ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ragi mudde ಮಾಡ್ತಿದ್ದೀನಿ. ಅಂಟಿಲ್ಲದೆ ಗಂಟಾಗದೆ ragi mudde ಮಾಡೋಕ್ಕೆ ಎರಡು ಮೆಥಡು ನಾವು ನೀಟಾಗಿ ಅನುಸರಿಸ್ಬೇಕು. ಅದೇನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೋಡಿ, ಈಗ ನೀರು ಕುಡಿಯೋ ಲೋಟದಲ್ಲಿ, ದೊಡ್ಡ ಲೋಟದಲ್ಲಿ ಎರಡು ಲೋಟದಷ್ಟು ನೀರು ನಾನು ಈ ಪಾತ್ರೆಗೆ ತೊಗೊಂಡಿದ್ದೀನಿ. ನಾನೊಂದು ಮೂರು ಮುದ್ದೆ ಮಾಡ್ತಿದ್ದೀನಿ. ಆ ಅಳತೆಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತಣ್ಣೀರಿಗೆ ನಾನೊಂದು ಅರ್ಧ ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ಟವ್ ಮೇಲೆ ಅದನ್ನು ಇಟ್ಟು ಉಕ್ಕು ಬರುತ್ತೆ ನೋಡಿ, ಈ ಥರ ಉಕ್ಕಿ ಬಂದಾಗ ನಾವೇನು ಮಾಡಬೇಕು, ಇದು ಅಂಬ್ಲಿನ ಒಂದು ಪಾತ್ರೆಗೆ ಸ್ವಲ್ಪ ಬಸ್ದಿಟ್ಕೋಬೇಕು. ಒಂದು ಸಲ ನಾವು ಗಟ್ಟಿಯಾಗಿ ಮುದ್ದೆ ತಿರುಗ್ಕೊಂಡ್ಮೇಲೆ ಇನ್ನೊಂದು ಸಲ ಕುದಿ ಹಾಕ್ಕೊಂಡು ಕುದಿಸ್ಕೊಂಡು ಮಾಡಿದ್ರೆ ಗಂಟಾಗಲ್ಲ ಮುದ್ದೆ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಈಗ ನೋಡಿ, ಕುದಿ ಬಸ್ದಿಟ್ಕೊಂಡು ಅದಕ್ಕೆ ನಾನೀಗ ಹಾಕ್ತಿರೋ ಕಪ್ಪಲ್ಲಿ ಎರಡು ಕಪ್ಪಷ್ಟು ರಾಗಿ ಹಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದು ಮೂರು ಮುದ್ದೆ ಆಗುತ್ತೆ. ಇವಾಗ ಅದು ರಾಗಿ ಹಿಟ್ಟು ಹಾಕಿ ಮತ್ತೆ ಕುದಿಯೋಕೆ ಶುರುವಾದಾಗ ಅದಕ್ಕೊಂದು ಕಾಲು ಟೀ ಸ್ಪೂನಷ್ಟು ಎಣ್ಣೆ ಮತ್ತು ಒಂದು ಎರಡು ಕಲ್ಲು ಉಪ್ಪು, ಇದೆರಡು ಸೇರಿಸೋದ್ರಿಂದ ನಿಮಗೆ ಮುದ್ದೆ ಚೆನ್ನಾಗಿ ಗಂಟಿಲ್ದಂಗೆ ಅಂಟದಂಗೆ ನೀಟಾಗುತ್ತೆ. ಇವಾಗ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನಾವು ಒಂದು ಹತ್ತು ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೊಬೇಕು. ತುಂಬ ಕಡಿಮೆ ಉರಿಲಿಟ್ಟರು ನೀಟಾಗಿ ಬೇಯಲ್ಲ, ಉರಿ ಜಾಸ್ತಿ ಮಾಡಿದ್ರೂ ತಳ ಸಿಯುತ್ತೆ. ಮೀಡಿಯಮ್ ಉರಿಲಿ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಈ ಥರ ನೀಟಾಗಿ ನಾದ್ಕೋಬೇಕು. ನೋಡಿ, ಈಗ ಕೋಲ್ ಸಹಾಯದಿಂದ ನಾನು ಚೆನ್ನಾಗಿ ತಿರುಗ್ಕೋತಿದ್ದೀನಿ ಇದನ್ನು. ನಮ್ಮ ಕಡೆ ಎಲ್ಲ ಮುದ್ದೆ ಅಂದರೆ ತಿರುಗೋದು ಅಂತಲೇ ಹೇಳೋದು, ಮುದ್ದೆ ತಿರುಗೋದು ಅಂತ. ಈಗ ಇದನ್ನು ನಾನು ಚೆನ್ನಾಗಿ ಹಿಟ್ಟೆಲ್ಲ ಇದಾಗೋ ಥರ ನೀಟಾಗಿ ತಿರುಗುತ್ತಿದ್ದೀನಿ ನೋಡಿ. ನೀವು ಇನ್ನೂ ಯಾರು ಹೊಸ್ದಾಗಿ ಮುದ್ದೆ ಮಾಡ್ತಿದ್ದೀರಾ, ಅವ್ರಿಗೆ ಏನಾರು ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ಕೇಳಿ. ಏನೇ ಡೌಟ್ಸ್ ಇದ್ದರೂ ನಾನು ಕ್ಲಿಯರ್ ಮಾಡ್ತೀನಿ. ಬೇಕಾದ್ರೆ ಇನ್ನೊಂದು ವೀಡಿಯೋ ಮಾಡಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಈಗ ತಿರುಗ್ಕೊಂಡಿದ್ದೀನಿ. ಇದು ಸ್ವಲ್ಪ ಗಟ್ಟಿಗಿದೆ, ಹಾಗಾಗಿ ಬಸ್ತಿಟ್ಕೊಂಡಿರೋಂಥ ರಾಗಿ ಗಂಜಿ ಏನಿದೆ ಅದನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಐದು ನಿಮಿಷ ಇದನ್ನ ಕುದಿಸ್ಕೋತೀನಿ. ಈ ಥರ ಮಾಡೋದ್ರಿಂದ ನಿಮಗೆ ಮುದ್ದೆ ಗಂಟು ಕೂಡ ಆಗಲ್ಲ, ಮತ್ತು ಸಾಫ್ಟಾಗಿ ತೆಳುವಾಗೂ ಕೂಡ ಮುದ್ದೆ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಈಸಿ. ನಾನು ಹೇಳೋ ಮೆಥಡ್ ಕರೆಕ್ಟಾಗಿ ಅನುಸರಿಸಿ. ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆಯಲ್ಲ, ಇದನ್ನೊಂದು ಸಲ ಹಿಂಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇನ್ನೊಂದು ಎರಡು ಸೆಕೆಂಡ್ ಕುದಿಯೋಕ್ಕೆ ಬಿಟ್ಬಿಟ್ಟು ಅದನ್ನು ಮತ್ತೆ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ. ಉರಿ ಜಾಸ್ತಿ ಆದರೂ ತಳ ಸಿಯುತ್ತೆ, ಕಡಿಮೆ ಆದರೂ ನೀಟಾಗಿ ಬೇಯಲ್ಲ, ಹಸಿ ಹಸಿ ಥರ ಇರುತ್ತೆ, ಮುದ್ದೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ ಆವಾಗ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇವಾಗ ಇದನ್ನು ಚೆನ್ನಾಗಿ ನಾದ್ಕೊಂಡು ನಾನು ಕಟ್ಕೋತೀನಿ. ragi mudde ನಾವು ಬಸ್ಸಾರು, ತರಕಾರಿ ಸಾರು, ಕಾಳು ಸಾರು, ಯಾವ ಸಾರು ಜೊತೆಗಾದರೂ ತಿನ್ಬೋದು. ದಿನಕ್ಕೊಂದು ಟೈಮ್ ragi mudde ತಿನ್ನೋದ್ರಿಂದ ದೇಹಕ್ಕೆ ಕೂಡ ಒಳ್ಳೆಯದು, ಎಲ್ದಿ ಕೂಡ. ಬಿ ಪಿ ಶುಗರು ಇದೆಲ್ಲ ಇರೋರು ಸ್ವಲ್ಪ ಆಲ್ಮೋಸ್ಟ್ ಮುದ್ದೆ ತಿನ್ನೋದ್ರಿಂದ ಹೆಲ್ತ್ ಕೂಡ ಒಳ್ಳೆಯದು. ನೋಡಿ, ಈ ಥರ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ತಟ್ಟೆಗೆ ಸ್ವಲ್ಪ ನೀರು ಹಾಕ್ಕೊಂಡು ತೋಡ್ಕೊಂಡು ಮುದ್ದೆನ ಅದನ್ನ ನೀಟಾಗಿ ಕಟ್ಕೋತೀನಿ. ಈ ಥರ ಮಾಡೋದ್ರಿಂದ, ನೀಟಾಗಿ ಕಟ್ಕೊಳ್ಳೋದ್ರಿಂದ ನೈಸಾಗಿ ಸಾಫ್ಟಾಗಿ ಬರುತ್ತೆ ಮುದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ಕೇಳ್ಬೋದು. ನೋಡಿ, ಈ ಥರ ನೀಟಾಗಿ ಕಟ್ಕೋಬೇಕು. ತುಂಬ ನೀರು ಹಾಕ್ಕೋಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ಬಿಸಿ ಇರುತ್ತೆ ಮುದ್ದೆ, ಹೊಸ್ದಾಗಿ ಮಾಡೋರು ಹುಷಾರು. ಈ ಥರ ನೋಡಿ, ಈ ಥರ ಕಟ್ಕೊಂಡ್ರೆ ಈ ಥರ ರೆಡಿಯಾಗಿದೆ ಮುದ್ದೆ. ಎಷ್ಟು ನೈಸ್ ಆಗಿದೆ ಅಲ್ಲ. Thank you for watching friends. ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ.